Good morning sir. ನೋಡಿ, ರಸ್ತೆಗೆ ಒಂದು ಒಂದು ಎಕರೆ ಇಪ್ಪತ್ತ ಎಂಟು ಗುಂಟೆ ಜಾಗ ಬಂದಿರೋಂಥ ಜಾಗ ಇದು. ಮೆಟ್ಲಿಂಗ್ ರಸ್ತೆ ಆಗಿದೆ. ಇಲ್ಲಿ ಮುಂದೆಗಡೆ ಒಂದು ದೇವಸ್ಥಾನ ಇದೆ, ಅಲ್ಲಿ ಕಾಣ್ತದಲ್ಲ, ಅಲ್ಲೊಂದು ದೇವಸ್ಥಾನ ಇದೆ. ಇದು ತಾರ್ ರೋಡ್ ಆಗುತ್ತೆ ಇದು. ಇಲ್ಲಿ ಜಾಗ ನೋಡಿ, ಇದೇ ಜಾಗ. ಒಂದು ಎಕರೆ ಇಪ್ಪತ್ತೆಂಟು ಗುಂಟೆ ಇರೋ ಜಾಗ ನೋಡಿ. ಇದು ಬಾಕ್ಸ್ ಆಗಿ ಸ್ಕ್ವೇರ್ ಆಗಿದೆ, ವಾಸ್ತುಕೋಸ್ಕರನ ಇದೆ. ಈಸ್ಟು ವೆಸ್ಟು ಹಿಂಗೆ ಕಟ್ಕೊಂಡ ನೋಡಿ. ಇದೇನು ಜಾಗ ಕಾಣ್ತೈತೆ, ಇದೇ ಜಾಗ ನೋಡಿ. ರಸ್ತೆಗೆ ತಾರ್ ರೋಡಿಂದ ಒಂದು ಕಾಲು ಕಿಲೋಮೀಟ್ರ್ ಆಗುತ್ತಾ. ಜಾಗ ಅಂತೂ ತುಂಬ ಚೆನ್ನಾಗಿದೆ, ಅದ್ದೂರಿಯಾಗಿ ರೆಡ್ ಸಾಯಿಲು, ಒಳ್ಳೆ ಫಾರ್ಮ್ ಹೌಸ್ ಮಾಡೋರು. ಅಕ್ಕಪಕ್ಕದಲ್ಲೆಲ್ಲ ತೋಟಗಳ, ರೇಷ್ಮೆ ಕಡ್ಡಿ ತೋಟಗಳು. ಊರ್ಗೆ ಅರ್ಧ ಊರ್ಗೆ ಒಂದು ಅರ್ಧ ಕಿಲೋಮೀಟ್ರ್, ಮುಕ್ಕಾಲು ಕಿಲೋಮೀಟ್ರ್ ಆಗುತ್ತಾ. ಮಳವಳ್ಳಿಯಿಂದ ಹದಿನೈದು ಕಿಲೋಮೀಟ್ರು, ಬೆಂಗಳೂರಿಂದ ನೂರ ಹದಿನೈದು, ಮೈಸೂರಿಂದ ನಲ್ವತ್ತು ಕಿಲೋಮೀಟ್ರು, ಟಿ ನರಸೀಪುರದಿಂದ ಇಪ್ಪತ್ತು ಕಿಲೋಮೀಟ್ರ್ ಆಗುತ್ತಾ. ಹದಿನೈದು ಕಿಲೋಮೀಟ್ರ್ ಟಿ ನರಸೀಪುರ. ಎಲ್ಲ ಲೀಗಲ್ ಡಾಕ್ಯುಮೆಂಟು, ಡೈರೆಕ್ಟ್ ರಿಜಿಸ್ಟ್ರೇಷನ್ಗಿದೆ. ಒಂದು ಎಕರೆ ಇಪ್ಪತ್ತೆಂಟು ಕುಂಟೆ. ಒಳ್ಳೆ ರೋಡ್ಗೆ ತುಂಬ ಉದ್ದ ಇದೆ. ಮಳವಳ್ಳಿ ನಿಯರ್, ಮಳವಳ್ಳಿಗೆ ಹದಿನೈದು ಕಿಲೋಮೀಟ್ರು. ಕುಂಟೆ ಎಂಬತ್ತೈದು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಆಗುತ್ತೆ. ಜಾಗ ಅಂತೂ ಬಾಕ್ಸಾಗಿ ಒಳ್ಳೆ ಸ್ಕ್ವೇರ್ ಆಗಿದೆ. ಮಣ್ಣಂತೂ ಎಲ್ಲ ತುಂಬ ರೆಡ್ ಸಾಯಿಲು. ಕುಂಟೆ ಎಂಬತ್ತೈದು ಸಾವಿರ ಹೇಳ್ತಿದ್ದಾರೆ, ನೆಗೋಷಿಯಬಲ್ ಇದೆ. ಒಂದು ಎಕರೆ ಇಪ್ಪತ್ತೆಂಟು ಕುಂಟೆ, ಲೀಗಲ್ ಡಾಕ್ಯುಮೆಂಟು, ಡೈರೆಕ್ಟ್ ರಿಜಿಸ್ಟ್ರೇಷನ್ಗಿದೆ.